ಸ್ಟೂಡೆಂಟ್ಸ್ ಎಲ್ಲರಿಗೂ S S L C Friend YouTube ಚಾನಲ್ಗೆ ಸ್ವಾಗತ. ಯಾರ್ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿವತ್ತು maths model question paper three ಬಿಡ್ತಾ ಇದ್ದೀನಿ. ಕನ್ನಡ ಮಾಧ್ಯಮದು ಇದು, ನೋಡ್ಕೊಳ್ಳಿ. ನೀವೀಗ already model question paper two ನೋಡಿದ್ದೀರಾ, ಇದು ತ್ರೀ ಬಿಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ಫಸ್ಟು ಏಯ್ಟ್ ಮಾರ್ಕ್ಸ್ದು ನೋಡಿ, ಒನ್ ಮಾರ್ಕು ಒನ್ ಕ್ವಶನ್ಗಿರುತ್ತೆ. ಸೊ ಏಯ್ಟ್ ಮಾರ್ಕ್ಸ್ ಬರುತ್ತೆ ಟೋಟಲ್ಲು ಬಹು ಆಯ್ಕೆ ಪ್ರಶ್ನೆಯಲ್ಲಿ. ನೋಡಿ ಇಲ್ಲಿ ಫಸ್ಟ್ ಕ್ವಶನ್ಗೆ ಆನ್ಸರು ಆಪ್ಷನ್ ಸಿ ನಾಲ್ಕನೇ ಹದಿನೈದು. ಸೊ ನೀವು ಇನ್ನೊಂದು ಥರ ಹೇಳ್ಬ ಹೇಳೋದಾದರೆ ಅದು ಫಿಫ್ಟೀನ್ ಬೈ ಫೋರ್. ನೆಕ್ಸ್ಟ್ ನೋಡೋಣ ಸೆಕೆಂಡ್ ಕ್ವಶನ್. ಯಾವುದೇ ಸಂಯುಕ್ತ ಸಂಖ್ಯೆಯನ್ನು ಈ ಸಂಖ್ಯೆಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು. ಅವಿಭಾಜ್ಯ ಸಂಖ್ಯೆಗಳು, ಆಪ್ಷನ್ ಸಿ ಅವಿಭಾಜ್ಯ ಸಂಖ್ಯೆಗಳು. ನೋಡಿ ಒನ್ ಒನ್ ಮಾರ್ಕ್ದಿದೆಲ್ಲ. ಒಂದು ಆಯತದ ಉದ್ದವು ಅದರ ಅಗಲದ ಮೂರರಷ್ಟಿದೆ. ಆಯತದ ವಿಸ್ತೀರ್ಣ ಎಪ್ಪತ್ತೈದು ಸೆಂಟಿಮೀಟರ್ ಸ್ಕ್ವೇರ್.
ಪರ್ಮಿಷನ್ ಇಲ್ಲ.
ಆಯತದ ಉದ್ದ ಮತ್ತು ಅಗಲಗಳನ್ನು ಕಂಡುಹಿಡಿಯುವ ವರ್ಗ ಸಮೀಕರಣವು ನೋಡಿ ಆಪ್ಷನ್ ಸಿ ಮೂರು ಎಕ್ಸ್ ಸ್ಕ್ವೇರ್ ಮೈನಸ್ ಎಪ್ಪತ್ತೈದು is equal to ಸೊನ್ನೆ. ನೆಕ್ಸ್ಟ್ ನೋಡೋಣ ಫೋರ್ತ್ ಕ್ವಶನ್. ಒಂದು ಸಮಾಂತರ ಶ್ರೇಣಿಯಲ್ಲಿ ಎನ್ನನೇ ಪದ a n is equal to ಎರಡು ಎನ್ ಮೈನಸ್ ಒಂದು ಆದರೆ ಅದರ ನಾಲ್ಕನೇ ಪದವು. ಸೊ ನೀವು ಇದನ್ನು ಚಿಕ್ಕದಾಗಿ ಲೆಕ್ಕ ಮಾಡ್ಕೊಂಡು ಮಾಡಿಬಿಡಿ ಇದನ್ನು. ನೋಡಿ ನಾನು ಇದನ್ನು ಒಂದು ಟ್ರಿಕ್ ಇದೆ ಇದರಲ್ಲಿ. ನೋಡಿ ನೀವು ಲೆಕ್ಕ ಮಾಡಬೇಕಾದ್ರೆ ಎ ಎನ್ ಸಾರಿ ಇದು ಎನ್ ಕೆಳಗಡೆ ಬರಬೇಕು. ನೋಡ್ಕೊಳ್ಳಿ, ಈ ಲೆಕ್ಕನ ತುಂಬ ಈಸಿಯಾಗಿ ಮಾಡೋದು ಹೇಳ್ಕೊಡ್ತೀನಿ ನಾನು.
Ram Bhosle.
A n is equal to ಎರಡು ಎನ್ ಮೈನಸ್ ಒನ್, ಇದು ಲೆಕ್ಕ ಇಲ್ಲಿದೆ ನೋಡಿ. ಸೊ ಆನ್ಸರ್ ನೋಡಿ ಇದಕ್ಕೆ ನಾನಿವಾಗ is equal to ಹಾಕ್ಕೊಂಡು ಎರಡು ನಾಲ್ಕು ನೋಡಿ, ಎನ್ನನ್ನು ನಾಲ್ಕಾಗಿ ತಗೊಳ್ಳಿ. ಎನ್ನನೇ ಪದ ಅಂದ ತಕ್ಷಣ ಇಲ್ಲಿ ಯಾವ ಒಂದು ಪದ ನಾಲ್ಕನೇ ಪದ ಅಂತ ಕೊಟ್ಟಿದ್ರೆ ಅದೇ ಎನ್ ಅಂತ ತಗೊಳ್ಳಿ. ನೆಕ್ಸ್ಟ್ ಮೈನಸ್ ಒನ್
ಕೊಟ್ಟಿರೋದು ಎಲ್ಲ ಸ್ಪೆಲ್ಲಿಂಗ್ ಮಿಸ್ಟೇಕ್.
ನೋಡಿ ಇಲ್ಲಿ ನಾನು ಎನ್ನನೇ ಪದ ಅಂತ ಕೊಟ್ಟಿದ ತಕ್ಷಣ ನೆಕ್ಸ್ಟ್ ಮುಂದೆ ಕ್ವಶನ್ ಕಂಟಿನ್ಯೂ ಆಗಿದೆ, ಆದರೆ ಅದರ ನಾಲ್ಕನೇ ಪದವು. ಸೊ ಫೋರ್ತ್ ಕ್ವಶನ್ ಕಂಡುಹಿಡಿಬೇಕು ನೀವು, ಫೋರ್ತ್ ವರ್ಡ್ನ ಕಂಡುಹಿಡಿಬೇಕು. ಸೊ ನಾಲ್ಕನೇ ಪದ ಅಂದ ತಕ್ಷಣ ಇಲ್ಲಿ ಎನ್ನನೇ ಪದ, ಸೊ ಎನ್ನನ್ನು ನಾನು ನಾಲ್ಕಾಗಿ ತಗೋತೀನಿ. ಸೊ ಇಲ್ಲಿ ಹಾಕಿದ್ದೀನಿ ನೋಡಿ. ನೆಕ್ಸ್ಟ್ ನೋಡೋಣ, ಎರಡು ಇಂಟು ನಾಲ್ಕು ಎಷ್ಟಾಗುತ್ತೆ? ಏಯ್ಟ್ ಆಗುತ್ತೆ. ಮೈನಸ್ ಒನ್ ಸೂತ್ರದ ಪ್ರಕಾರನೇ ಬರ್ಕೊಂಡು ಹೋಗ್ತಿದ್ದೀನಿ ನೋಡಿ. ಆನ್ಸರ್ ಸೆವೆನ್ ಬರುತ್ತೆ. ಏಯ್ಟ್ ಮೈನಸ್ ಒನ್ ಸೆವೆನ್. ನೋಡಿ ಇಷ್ಟೇ ನಿಮ್ಮ ಆನ್ಸರು. ಸೊ ಇದೊಂದು ಈಸಿ ಟ್ರಿಕ್. ನಾನು ನಿಮಗೆ ಇಷ್ಟು ಈಸಿಯಾಗಿ ಒಂದು ಲೆಕ್ಕನ ಒನ್ ವರ್ಡ್ಗೆ ಅಥವಾ ನಿಮಗೆ ಇದೇ ಥರ ಎರಡು ಮೂರು ಪದ ಕೊಟ್ಬಿಟ್ಟು ಕೇಳ್ಬೋದು. ಸೊ ಇದರ ನಾಲ್ಕನೇ, ಐದನೇ ಮತ್ತು ಆರನೇ ಪದ ಕಂಡುಹಿಡಿಯಿರಿ, ಈ ಥರನೂ ಕೇಳ್ಬೋದು. ಸೊ ಈ ಥರ ಒಂದು ಟ್ರಿಕ್ನ ಯೂಸ್ ಮಾಡಿಕೊಂಡು ನೀವು ಚೆನ್ನಾಗಿ ಬರಿಬೋದು, ಫುಲ್ ಮಾರ್ಕ್ಸ್ ಕೊಡ್ತಾರೆ ನಿಮಗೆ. ಸೊ ನೆಕ್ಸ್ಟ್ ನೋಡೋಣ ಬನ್ನಿ. ನೀವು ಪೂರ್ತಿ ವಿಡಿಯೋನ ನೋಡಿಲ್ಲ ಅಂದರೆ ಈ ಥರ ನಾವು ಹೇಳೋ ಪಾಯಿಂಟ್ಸ್ ಮಿಸ್ ಆಗುತ್ತೆ. ಸೊ ಯಾರೂ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ ಮತ್ತು ಯಾವ ಕ್ವಶನ್ ಇಂಪಾರ್ಟೆಂಟ್ ಮತ್ತು ಏನೋ ಒಂದು ನಾವು ಓದ್ಕೋಬೇಕು ಅನ್ನೋದು ಎಲ್ಲ ಕೂಡ ಕ್ಲಿಯರಾಗಿ ಗೊತ್ತಾಗುತ್ತೆ. ಸೊ ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಾವು ಬಿಡೋ ವೀಡಿಯೋನ ಪೂರ್ತಿಯಾಗಿ ನೋಡಿ ಅಷ್ಟೇ ನಾನು ನಿಮಗೆ ಒಂದು ಸಜೆಷನ್ ಕೊಡ್ತೀನಿ. ನೆಕ್ಸ್ಟ್ ನೋಡೋಣ. ಈ ಕೆಳಗಿನವುಗಳಲ್ಲಿ ಯಾವಾಗಲೂ ಸಮರೂಪಿಯಾಗಿರುವ ತ್ರಿಭುಜಗಳ ಜೋಡಿಯು ನೋಡಿ, ಯಾವುದೋ ಎರಡು ಸಮಬಾಹು ತ್ರಿಭುಜಗಳು. ನೋಡಿ ಆಪ್ಷನ್ ಬಿ, ಅಲ್ಲಿ ಅವರು ಆಪ್ಷನ್ನ ಕಟ್ ಮಾಡಿದ್ದಾರೆ. ಸೊ ಆಪ್ಷನ್ ಬಿ ಯಾವುದೇ ಎರಡು ಸಮಬಾಹು ತ್ರಿಭುಜಗಳು. ನೆಕ್ಸ್ಟ್ ನೋಡೋಣ. ತ್ರಿಜ್ಯ ಆರ್ ಮಾನಗಳನ್ನು ಹೊಂದಿರುವ ಗೋಳದ ಘನಫಲವನ್ನು ವಿ ಕಂಡುಹಿಡಿಯುವ ಸೂತ್ರವು. ನೋಡಿ, ನಿಮಗೆ ಸೂತ್ರ ಕೇಳಿದರೆ ಸೂತ್ರ ನಾನಂತೂ ಏನು ಟ್ರಿಕ್ ಹೇಳ್ಕೊಡೋಕ್ಕಾಗಲ್ಲ, because ಸೂತ್ರಗಳೆಲ್ಲ ಅವೇ ಕ್ರಿಯೇಟಾಗಿ ಬಂದಿರೋದು. ಸೊ ನೀವು ಅದು ಹೆಂಗಿದೆಯೋ ಅದ್ರ ಪ್ರಕಾರನೇ ಬರೀಬೇಕು. ನೋಡಿ option B V is equal to four by three pi r cube ಘನಮಾನಗಳು ಅಷ್ಟೇ. ನೆಕ್ಸ್ಟ್ ನೋಡೋಣ, ಸೆವೆಂತ್ ಕ್ವಶನ್ ನೋಡೋಣ. ಮಧ್ಯಾಂಕ ಪ್ರತಿನಿಧಿಸುವುದು ಅಂದರೆ ಒಂದು ಸೂತ್ರ ಕೊಟ್ಟಿದ್ದಾರೆ, ಅದು ಮಧ್ಯಾಂಕ ಸೂತ್ರ. ಅದರಲ್ಲಿ ಎಫ್ ಏನನ್ನು ಪ್ರತಿನಿಧಿಸುತ್ತದೆ ನಿಮಗೆ ಗೊತ್ತಿರುತ್ತೆ, ಫಸ್ಟ್ ಎಲ್ಲ ಹೇಳ್ಕೊಟ್ಟಿರ್ತಾರೆ ಟೀಚರ್ಸು. ಸೊ ನೋಡಿ, ಎಫ್ ಏನನ್ನು ಸೂಚಿಸುತ್ತೆ ಅಂದರೆ ಆಪ್ಷನ್ ಎ ಮಧ್ಯಾಂಕವಿರುವ ವರ್ಗಾಂತರದ ಆವೃತ್ತಿ. ನೋಡಿ, ಮಧ್ಯಾಂಕವಿರುವ ವರ್ಗಾಂತರದ ಆವೃತ್ತಿ. ಸಾರಿ, ಆಪ್ಷನ್ ಸಿ ಅದು, ಸಾರಿ ನಾನು ಕನ್ಫ್ಯೂಸ್ ಆಗ್ಬಿಟ್ಟೆ. ಸೊ ಆಪ್ಷನ್ ಸಿ ಮಧ್ಯಾಂಕವಿರುವ ವರ್ಗಾಂತರದ ಆವೃತ್ತಿ. ನೆಕ್ಸ್ಟ್ ನೋಡೋಣ eighth question. P x is equal to five x plus three ಈ ಬಹುಪದೋಕ್ತಿಯ ಶೂನ್ಯತೆಯು. ನೋಡಿ option A minus three by five. ಇಷ್ಟೇ, ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕರೆಕ್ಟಾಗಿ ನೋಡಿ. ನೆಕ್ಸ್ಟ್ ನೋಡೋಣ, ಒನ್ ಮಾರ್ಕ್ ಕ್ವಶನ್ಸು ಬನ್ನಿ ನೋಡೋಣ ಇವಾಗ ಸಿಕ್ಸ್ಟೀನ್ವರೆಗೂ ನೋಡಿ.
ಯಾರ್ ನಿಮ್ಮನ್ನ ಇಲ್ಲಿ ಕಳ್ಸಿರೋದು? ಕಾನ್ಫಿಡೆಂಟ್ ಆಗಿ ಮನೆಗ್ ಬಂದು ಹೈ ಡ್ರಾಮಾ ಕ್ರಿಯೇಟ್ ಮಾಡಿದೀರಾ ಅಂತ ಅಂದ್ರೆ ಏನು ಗೊತ್ತಿಲ್ಲದೆ ನೀವ್ ಇಲ್ಲಿಗೆ ಬರೋದಿಲ್ಲ ಅಲ್ವಾ?
ಚಿತ್ರದಲ್ಲಿ ಡಿ ಇ ಸಮಬಾಹು ಬಿ ಸಿ ಆಗಿದೆ.
ಹೇಳು.
ನೋಡಿ, ಕ್ವಶನ್ ಏನು ಓದೋಕ್ಕೆ ಹೋಗಲ್ಲ, ಸೊ ನೀವು ಆನ್ಸರ್ ನೋಡ್ಕೊಳ್ಳಿ. ಕ್ವಶನ್ನ ಒಂದ್ಸರಿ ಆನ್ಸರ್ನ ನೋಡ್ಕೊಳ್ಳಿ, ಒನ್ ಮಾರ್ಕ್ದೇನೂ ಅಷ್ಟಿಲ್ಲ.
ಯಾರ್ ನಿಮ್ಮನ್ನ ಇಲ್ಲಿ ಕಳ್ಸಿದ್ದು?
ನೆಕ್ಸ್ಟ್, ಮೂಲ ಬಿಂದುವಿನಿಂದ ಪಿ ಎ ಬಿ ಬಿಂದುವಿಗೆ ಇರುವ ದೂರವನ್ನು ಬರೆಯಿರಿ.
ಹೇಳಲೆ, ನಿಮ್ ಹಿಂದೆ ಯಾರು?
ಸೊ ನಿಮ್ಗೆ ಗೊತ್ತು,
ಹೇಳು.
ಮೂಲ ಬಿಂದು ಅಂದ ತಕ್ಷಣ ನಿಮಗೆ D is equal to A square ವರ್ಗಮೂಲ A square plus B square. So ಇದನ್ನು ನಾನು ನಿಮಗೆ ಪಾಸಿಂಗ್ ಪ್ಯಾಕೇಜಲ್ಲಿ ಕೊಟ್ಟಿದ್ದೆ ಹೋದ ಸರಿ. ನಿಮ್ಮ ಒಂದು ಪ್ರಿಪ್ರೇಟ್ರಿ ನಡಿಬೇಕಾದ್ರೆ ಯಾರ್ಯಾರು ನೋಡಿರ್ತೀರಾ ಬಂದ್ಬಿಟ್ಟು ಕಮೆಂಟ್ ಹಾಕಿದ್ದೀರಾ. ಸೊ ನಾವು ಒಂದು ಏನೋ ಒಂದು ಕೊಟ್ಟಿರ್ತೀವಿ ಪಾಸಿಂಗ್ ಪ್ಯಾಕೇಜ್ ಅಂತ, ಅದರಿಂದ ನಿಮಗೆ ಯೂಸ್ ಆಗಿದೆ ಅಂದರೆ ನಮಗೆ ತುಂಬ ಖುಷಿ. ಸೊ ಯಾರೋ ಒಬ್ಬರು ಬಂದುಬಿಟ್ಟು ಕಮೆಂಟ್ ಹಾಕಿದ್ರಿ, thank you so much. ನಿಮಗೆ ನಮ್ಮ ವೀಡಿಯೋನ ಹುಡುಕಿ ಅದಕ್ಕೆ ಬಂದ್ಬಿಟ್ಟು ಕಮೆಂಟ್ ಹಾಕಿದ್ದೀರಾ ಪಾಸಿಂಗ್ ಪ್ಯಾಕೇಜ್ಗೆ ಮ್ಯಾಥ್ಸ್ದು, thank you so much. Next ನೋಡೋಣ ಲೆವೆಂತ್ ಒನ್. ವರ್ಗ ಬಹುಪದೋಕ್ತಿ f x is equal to x square minus nine x plus twenty ಇಪ್ಪತ್ತರಲ್ಲಿ ಎಫ್ ಒನ್ ರ ಬೆಲೆಯನ್ನು ಕಂಡುಹಿಡಿಯಿರಿ. ನೋಡಿ ಇಲ್ಲಿ ಈಸಿಯಾಗಿ ಲೆಕ್ಕ ಮಾಡಿದ್ದಾರೆ, ನಿಮ್ಗೆ ಗೊತ್ತಾಯ್ತಲ್ವಾ? ಎಕ್ಸ್ ಇರೋ ಹತ್ರ ಒಂದು ಹಾಕೋಬೇಕು ಅಷ್ಟೇ, ನಿಮ್ಮ ಆನ್ಸರ್ ಈಸಿಯಾಗಿ ಬರುತ್ತೆ. ಇಲ್ಲಿ ನೋಡಿ ಮಾಡಿದ್ದಾರೆ ಕೆಳಗಡೆ ಲೆಕ್ಕ. ನೆಕ್ಸ್ಟ್ ನೋಡೋಣ ಟ್ವೆಲ್ತ್ ಒನ್. ಒಂದು ಸಮಾಂತರ ಶ್ರೇಣಿಯಲ್ಲಿ ಮೊದಲ ನಾಲ್ಕು ಪದಗಳ ಮೊತ್ತ ಇಪ್ಪತ್ತು ಮತ್ತು ಮೊದಲ ಮೂರು ಪದಗಳ ಮೊತ್ತ ಹನ್ನೆರಡು ಆದರೆ ಆ ಸಮಾಂತರ ಶ್ರೇಣಿಯ ನಾಲ್ಕನೇ ಪದವನ್ನು ಕಂಡುಹಿಡಿಯಿರಿ. ನೋಡಿ ಇಲ್ಲಿ ಹಾಕಿದ್ದಾರೆ ನೋಡಿ, ನಾನು ಇವಾಗ ತಾನೇ ಹೇಳಿದ್ದೆ, ಬಟ್ ನಾನು ಅದು ಪದ ಎಷ್ಟನೇ ಪದ ಅನ್ನೋದನ್ನು ಇವರು ಪದಗಳ ಮೊತ್ತನ ಹಾಕಿದ್ದಾರೆ ನೋಡಿ, ಇಲ್ಲೇ ಆನ್ಸರ್ ಇದೆ.
ಕರ್ಸಿಲ್ಲ ಮೇಡಮ್.
ನೆಕ್ಸ್ಟ್ ನೋಡೋಣ ಬನ್ನಿ ಥರ್ಟೀನ್ತ್. ನೋಡಿ ಆನ್ಸರ್ ಇಲ್ಲೇ ಇದೆ. ನೆಕ್ಸ್ಟ್ ಫೋರ್ಟೀನ್ತ್, ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳ ನಕ್ಷೆಯನ್ನು ಕೆಳಗೆ ತೋರಿಸಿದೆ. ಹಾಗಾದರೆ ಈ ಜೋಡಿಯು ಎಷ್ಟು ಪರಿಹಾರಗಳನ್ನು ಹೊಂದಿರುತ್ತದೆ?
ಮುಂಚೆಯಿಂದನೂ ನಮ್ಮನೆಗೆ ಯಾವ್ದಾದ್ರೂ ರೀತಿಲಿ ಕಷ್ಟ ಕೊಡ್ಬೇಕು ಅಂತಾನೆ
ನೋಡಿ ಯಾವುದೇ ಪರಿಹಾರಗಳ ಯಾವುದೇ ಪರಿಹಾರಗಳಿರುವುದಿಲ್ಲ, ಯಾವುದೇ ಒಂದು ಪರಿಹಾರಗಳನ್ನು ಹೊಂದಿಲ್ಲ ಅವು.
ಅಷ್ಟಕ್ಕೂ ಫೇಕ್ ಐಡಿ ಯಾಕೆ ಮಾಡಿಸಿದಾರೋ ಇವ್ರ ಬಾಯಿಂದಲೇ ಕೇಳಿ.
ನೆಕ್ಸ್ಟ್ ನೋಡೋಣ ನೋಡಿ ಇಲ್ಲಿ ಇದು ಕೂಡ ಒನ್ ಮಾರ್ಕ್ದೆ, ಬಟ್ ತುಂಬ ಲಾಂಗ್ ಇದೆ ಕ್ವಶನ್ನು. ನೋಡಿ ನೆಕ್ಸ್ಟ್ ನೋಡೋಣ sixteenth one, last question one ಮಾರ್ಕಲ್ಲಿ. ನೋಡಿ ಸಂಭವನೀಯತೆ, ನೀವು ಸಂಭವನೀಯತೆ ಪಾಠದಿಂದ ನಿಮಗೆ ಕ್ವಶನ್ ಒಂದೊಂದು ಸಾರಿ ಕೊಡ್ತಾರೆ, ಒಂದೊಂದು ಸಾರಿ ಕೊಡಲ್ಲ. ಸೊ ಇನ್ನೊಂದು ಸಾರಿ ಏನಪ್ಪ ಅಂದರೆ ಈ ಥರ ಬಂದರೆ ಒನ್ ಮಾರ್ಕಿಗೆ ಬಂದಿರುತ್ತೆ, ಇನ್ನೊಂದು ಥರ ಬಂದರೆ ಟೂ ಮಾರ್ಕು ಆಪ್ಷನಲ್ಲಿ ಬಂದಿರುತ್ತೆ. ಸೊ ನಿಮಗೆ ಸಂಭವನೀಯತೆ ನನಗೆ ಆ ಪಾಠ ಓದ್ಕೊಳ್ಳೋಕ್ಕಾಗಲ್ಲ ಅಂದರೆ ನೀವು ಆ ಪಾಠನ ಸ್ಕಿಪ್ ಮಾಡ್ಬೋದು, ಮಿಕ್ಕಿರೋ ಪಾಠ ಎಲ್ಲ ಕರೆಕ್ಟಾಗಿ ಓದ್ಕೊಳ್ಳಿ. ನೆಕ್ಸ್ಟ್ ನೋಡೋಣ ಬನ್ನಿ. ನೀವು ನಮ್ಮ ಒಂದು ಚಾನಲ್ನ ಫಾಲೋ ಮಾಡಿದರೆ ನಾನು ನಿಮಗೆ ಫೈನಲ್ ಎಕ್ಸಾಮ್ಗೆ ಪಾಸಿಂಗ್ ಪ್ಯಾಕೇಜ್ ಕೊಡ್ತೀನಿ, ಸ್ಕೋರಿಂಗ್ ಪ್ಯಾಕೇಜ್ ಸಹ ಕೊಡ್ತೀನಿ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ ನಿಮ್ಮ ಒಂದು ಎಕ್ಸಾಮ್ಗೆ ಬರುವಂತಹ ಕ್ವಶನ್ಸ್, ನಿಮಗೆ ನಾಳೆ ಎಕ್ಸಾಮ್ ಇದೆ ಅಂದರೆ ಆ ಎಕ್ಸಾಮಲ್ಲಿ ಏನು ಕ್ವಶನ್ಸ್ ಬರುತ್ತೆ ಅನ್ನೋದು ನಾನು ಅದರ ಹಿಂದಿನ ದಿನ ಕೊಡ್ತೀನಿ. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾರೂ ಮರೆಯೋಕ್ಕೆ ಹೋಗಬೇಡಿ. ಸೊ ನೀವು ಈ ಥರ ಎಲ್ಲ ಫುಲ್ ವೀಡಿಯೋನ ನೋಡಿದಾಗ ನಾವು ನಿಮಗೆ ಏನೊಂದು ಇನ್ಫಾರ್ಮೇಷನ್ ಕೊಡ್ತೀವಿ ಅಥವಾ ಈ ದಿನಕ್ಕೆ ಈ ಥರ ನಮ್ಮ ಒಂದು ವಿಡಿಯೋ ಬರುತ್ತೆ, ಈ ಥರ ಹೇಳಿರೋದೆಲ್ಲ ನಿಮ್ಗೆ ನೆನಪಿರುತ್ತೆ. ಸೊ ಅದಕ್ಕೆ ವಿಡಿಯೋನ ಸ್ಕಿಪ್ ಮಾಡ್ದಿರ ಪೂರ್ತಿ ವಿಡಿಯೋನ ನೋಡಿ.
ಅಟ್ಲೀಸ್ಟ್ ನೀವು ಕಣ್ಣಿಂದ ನೋಡಿಲ್ಲ ಅಂದರೂ ಕೂಡ ಕಿವಿಯಿಂದ ಕೇಳಿಸ್ಕೊಳ್ಳಿ ನಾವೇನು ಹೇಳ್ತಿದ್ದೀವಿ ಅನ್ನೋದನ್ನು. ಸೊ ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ ಆವಾಗ, ನಾನು ಈ ಥರ ಓದಬೇಕು, ಅವ್ರು ಹೇಳಿರೋ ಥರ ಓದಿದರೆ ನಾನು ಪಾಸ್ ಆಗ್ತೀನಿ. ಸೊ ಅದಕ್ಕೆ ನಮ್ಮ ಒಂದು ಸಜೆಷನ್ನ ಫಾಲೋ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪೂರ್ತಿ ವಿಡಿಯೋನ ನೋಡಿ. ನೀವು ಇಷ್ಟೇ ಮಾಡಬೇಕಾಗಿರೋದು. ಆಮೇಲೆ ನಾವೇನು ಹೇಳ್ತೀವೋ ಅದನ್ನು ಫಾಲೋ ಮಾಡಿ. ನೀವು ಅಷ್ಟು ಮಾಡಿದರೆ ನೀವು ಮ್ಯಾಥ್ಸಲ್ಲಿ ಆಗ್ಬೋದು, ಸೈನ್ಸಲ್ಲಿ ಆಗ್ಬೋದು, ನಿಮಗೆ ತುಂಬ ಕಷ್ಟ ಇರೋ ಸಬ್ಜೆಕ್ಟಲ್ಲೂ ಕೂಡ ಪಾಸ್ ಆಗ್ತೀರಾ. ನೋಡೋಣ ಬನ್ನಿ next question. Two mark questions ನೋಡಿ. ಸೆವೆಂಟೀನ್ತ್ ಒನ್, ಎರಡು ಪ್ಲಸ್ ವರ್ಗಮೂಲ ಮೂರು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ನೋಡಿ, ಇದನ್ನು ನಾನು ಪಾಸಿಂಗ್ ಪ್ಯಾಕೇಜಲ್ಲಿ ಕೊಟ್ಟಿದ್ದೆ, ಅದೇ ಬಂದಿದೆ. ಏಯ್ಟ್ ಸ್ಟೆಪ್ ಇರುತ್ತೆ. One two three four five six seven eight nine. ಇಲ್ಲಿ ನೈನ್ ಇದೆ, ಬಟ್ ಏಯ್ಟೇ ಇರೋದು. ನಾನು ಕೊಟ್ಟಂಥ ಪಾಸಿಂಗ್ ಪ್ಯಾಕೇಜಲ್ಲಿ ಒಂದು ಸೆಂಟೆನ್ಸ್ ಇಲ್ಲ, ಬಟ್ ಅದು ಕಂಪ್ಲೀಟ್ ಒಂದು ಅರ್ಥಪೂರ್ಣವಾಗಿದೆ. ಇದರಲ್ಲಿ ಸ್ವಲ್ಪ ಪ್ಲಸ್ ಪಾಯಿಂಟ್ಸ್ ಇದೆ, ಜಾಸ್ತಿ ಬರೆದಿದ್ದಾರೆ. ಸೊ ನೀವು ನಮ್ಮ ಒಂದು ಪಾಸಿಂಗ್ ಪ್ಯಾಕೇಜೆಲ್ಲ ಫಾಲೋ ಮಾಡಿದರೆ ನಿಮಗೆ ಕಡಿಮೆ ಮತ್ತು ಕಡಿಮೆ ಸಮಯದಲ್ಲಿ ಓದ್ಕೋಬೋದು. ನೆಕ್ಸ್ಟ್ ಏಯ್ಟೀನ್ತ್ ಕ್ವಶನ್ನು ನೋಡಿ. ಕೊಟ್ಟಿರುವ ಚಿತ್ರದಲ್ಲಿ ಇದೆಲ್ಲ ನಿಮ್ಮ ಪ್ರಮೇಯಕ್ಕೆ ಸಂಬಂಧಪಟ್ಟಂಥ ಕ್ವಶನ್ಗಳು. ನೋಡಿ, ಇಷ್ಟಿದೆ ಆನ್ಸರು. ನೋಡಿ, ಇಲ್ಲಿದೆ, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದವು ಸಮನಾಗಿರುತ್ತದೆ. ನಾನು ಹೇಳಿದೆ ಅದು ರಿಲೇಟೆಡ್ ಟು ಪ್ರಮೇಯ ಅಂತ. ಸೊ ನೆಕ್ಸ್ಟ್ ನೋಡೋಣ. ಕೊಟ್ಟಿರುವ ರೇಖಾತ್ಮಕ ಸಮೀಕರಣ ಜೋಡಿಯನ್ನು ವರ್ಜಿಸುವ ವಿಧಾನದಿಂದ ಬಿಡಿಸಿರಿ. ನೋಡಿ, ವರ್ಜಿಸುವ ವಿಧಾನ ನಾನು ನಿಮಗೆ ತುಂಬ ಈಸಿಯಾಗಿ ಮಾಡೋದು ಹೆಂಗೆ ಅಂತಲೂ ಹೇಳ್ಕೊಟ್ಟಿದ್ದೀನಿ. ಸೊ ನೀವು ಇಷ್ಟು ಸ್ಟೆಪ್ಪೆಲ್ಲ ಫಾಲೋ ಮಾಡಲೇಬೇಕಾಗಿಲ್ಲ, ಇದನ್ನು ಈಸಿಯಾಗೇ ಮಾಡ್ಬೋದು. ಸೊ ಅದನ್ನು ನಾನು ಹೇಳ್ಕೊಟ್ಟಿದ್ದೀನಿ. ಮುಂದೆ ಸಹ ನೀವು ಕಮೆಂಟ್ ಹಾಕಿದ್ರೆ ನಾನು ಹೇಳ್ಕೊಡ್ತೀನಿ ಕೂಡ. ಸೊ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಸಮಾಂತರ ಶ್ರೇಣಿಯ ಮೊದಲ ಪದ ಒಂದು ಮತ್ತು ಹದಿನಾಲ್ಕನೇ ಪದವು ಐವತ್ತ್ಮೂರು ಆದರೆ ಈ ಶ್ರೇಣಿಯ ಎನ್ನನೇ ಪದವನ್ನು ಕಂಡುಹಿಡಿಯಿರಿ. ಸ್ಟೂಡೆಂಟ್ಸ್, ಇಲ್ಲಿದೆ ಟ್ವೆಂಟಿಯತ್ ಕ್ವಶನ್ನು. ಇದಕ್ಕೆ ಆನ್ಸರ್ ನೋಡ್ತಾ ಹೋಗೋಣ ಬನ್ನಿ. ಸ್ಟೆಪ್ ಬೈ ಸ್ಟೆಪ್ ಮಾಡಿದ್ದಾರೆ ನೋಡಿ ಇದನ್ನು ನೀವು ನೋಡ್ಬೋದು. ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ. ಬನ್ನಿ ಟ್ವೆಂಟಿ ಒನ್ ಕ್ವಶನು ನೋಡಿ. ನೂರ ಮೂವತ್ತೈದು ಮತ್ತು ಎಪ್ಪತ್ತೈದರ ಮಸಅವನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿದು ನಂತರ ಇಪ್ಪತ್ತು ಮತ್ತು ಮಸಅ ಸಾವಿರ ಬಿಡಿ ಹತ್ತು ನೂರು ಸಾವಿರ ಹತ್ತು ಸಾವಿರ ಹದಿಮೂರು ಸಾವಿರದ ಐನೂರ ಎಪ್ಪತ್ತೈದು ಎಪ್ಪತ್ತೈದರ ಲಸಅ ಕಂಡುಹಿಡಿಯಿರಿ. ನೋಡಿ, ಆನ್ಸರ್ ಇಲ್ಲಿದೆ.
ನೆಕ್ಸ್ಟ್ ನೋಡೋಣ ಟ್ವೆಂಟಿ ಟೂ ಕ್ವಶನ್ನು. ನೆಕ್ಸ್ಟ್ ನೋಡಿ, P P of two minus three ಮತ್ತು ಕ್ಯೂ ಹತ್ತು ಮತ್ತು ವೈ ಬಿ ಬಿಂದುಗಳ ನಡುವಿನ ದೂರ ಹತ್ತು ಮಾನಗಳಾದರೆ ವೈನ ಬೆಲೆಯನ್ನು ಕಂಡುಹಿಡಿಯಿರಿ. ಆರ್ ಕ್ವಶನ್ ಇನ್ನೊಂದು ಕೊಟ್ಟಿದ್ದಾರೆ ನೋಡಿ. ನೋಡಿ, ಮೈನಸ್ ಒಂದು ಏಳು ಮತ್ತು ನಾಲ್ಕು ಮೈನಸ್ ಮೂರು ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಆಂತರಿಕವಾಗಿ ಎರಡು ಅನುಪಾತ ಮೂರರ ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ನೋಡಿ, ಆನ್ಸರ್ ಇಲ್ಲಿದೆ, ಎರಡಕ್ಕೂ ಆನ್ಸರ್ ಇದೆ ನೋಡ್ಕೊಳ್ಳಿ. ನಿಮಗೆ ಯಾವ ಒಂದು ಕ್ವಶನ್ ಈಸಿ ಆಗುತ್ತೆ ಅದಕ್ಕೆ ಬರೀಬೋದು ನೀವು ಆನ್ಸರ್ನ, ನೋಡ್ಕೊಳ್ಳಿ.
ಅದನ್ ಬಿಟ್ಟು ನಮ್ ಜೀವನ ಹೊಸದಾಗ್ ನಾಶ ಆಗ್ತಿಲ್ವಲ್ಲ.
ನೆಕ್ಸ್ಟ್ ನೋಡೋಣ ಟ್ವೆಂಟಿ ತ್ರೀ ಕ್ವಶನ್ನು.
ಅದಕ್ಕೆ ಆ ನಾಗವಲ್ಲಿ ಗೊಳಿಸಿರೋ ನಮ್ ಜೀವನನೇ
ಚಿತ್ರದಲ್ಲಿ ಸೀಕ್ಯಾಂಟ್ ಬಿ ಮತ್ತು ಕಾಟ್ ಎಗಳ ಬೆಲೆಯನ್ನು ಕಂಡುಹಿಡಿಯಿರಿ. ನೋಡಿ, ನೀವು ಒಂದು ತಿಳ್ಕೊಂಬಿಡಿ, ಒಂದು ಫಾರ್ಮುಲಾಗಳಿದೆ ಅದಕ್ಕೆ. ಇದು ಒಂದು ಕಾಸ್ ಇದ್ದರೆ ಅದಕ್ಕೆ ಅಪೋಸಿಟ್ಟು, ಇವಾಗ ಸೀಕೆಂಟ್ ಸೀಕೆಂಟ್ಗೆ ಹೆಂಗಿದೆ ಆ ಥರ ಕಾಟ್ಗೆ ಅದು ಅಪೋಸಿಟ್ ಇರುತ್ತೆ. ಸೊ ಈ ಥರ ನೋಡಿಕೊಂಡು ನೋಡಿ, ಇಲ್ಲಿ ಕರೆಕ್ಟಾಗಿ ಕೊಟ್ಟಿದ್ದಾರೆ ಅವರು. ಇದಕ್ಕೆ ನೀವು ಆನ್ಸರ್ ಈಸಿಯಾಗಿ ಬರಿಬೋದು, ಆರಾಮಾಗಿ ಟೂ ಮಾರ್ಕ್ಸ್ ತೆಗೆಯುವಂಥದ್ದು. ನೆಕ್ಸ್ಟ್ ನೋಡೋಣ twenty four. Two x square plus x minus six is equal to zero. ಈ ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯಿರಿ. ಆರ್ ಎರಡು ಎಕ್ಸ್ ಸ್ಕ್ವೇರ್ ಮೈನಸ್ ಆರು ಎಕ್ಸ್ ಪ್ಲಸ್ ಮೂರು is equal to ಸೊನ್ನೆ. ಈ ವರ್ಗ ಸಮೀಕರಣದ ಶೋಧಕವನ್ನು ಕಂಡುಹಿಡಿಯಿರಿ ಮತ್ತು ಮೂಲಗಳ ಸ್ವಭಾವವನ್ನು ಬರೆಯಿರಿ. ನೋಡಿ, ಇದು ಕೂಡ ಟೂ ಮಾರ್ಕು ಆಪ್ಷನ್ ಇದೆ ಕ್ವಶನ್ಸು.
ಅವ್ರ ಬದುಕನ್ನ
ನೆಕ್ಸ್ಟು ಫೋರ್ತ್ ಮೇನು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೂರು ಮಾರ್ಕ್ ಕ್ವಶನ್ಸ್ ಇದೆ ನೋಡಿ. ನಾನು ಹೇಳಿದ್ದೆ ತ್ರೀ ಮಾರ್ಕ್ ಅಥವಾ ಟೂ ಮಾರ್ಕಲ್ಲಿ ಬರುತ್ತೆ ಅಂತ ಲಾಸ್ಟ್ ಪಾಠ. ಸೊ ಇಲ್ಲಿದೆ ನೋಡಿ, ಎರಡು ಕುಂದಿಲ್ಲದ ದಾಳ ದಾಳಗಳನ್ನು ಏಕಕಾಲದಲ್ಲಿ ಉರುಳಿಸಲಾಗಿದೆ. ಮೇಲಿನ ಮುಖದಲ್ಲಿ ಬರುವ ಸಂಖ್ಯೆಗಳ ಮೊತ್ತ ಎಂಟಕ್ಕಿಂತ ಕಡಿಮೆ ಆಗಿರುವ ಒಂದು ಮುಖದ ಮೇಲೆ ಪಾತ್ರ ವರ್ಗ ಸಂಖ್ಯೆ ಬರುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ನೋಡಿ, ನೀವು ಇದನ್ನು ಚೆನ್ನಾಗಿ ನೋಡಿಕೊಂಡು ಕರೆಕ್ಟಾಗಿ ಲೆಕ್ಕ ಮಾ ಲೆಕ್ಕ ಮಾಡಬೇಕು. ಇಲ್ಲಿ ಕೊಟ್ಟಿದ್ದಾರೆ, ಎಗೊಂದು ಆನ್ಸರು ಬಿಗೊಂದು ಆನ್ಸರ್ ಇದೆ ನೋಡಿ. ನೆಕ್ಸ್ಟ್ ನೋಡೋಣ ಟ್ವೆಂಟಿ ಸಿಕ್ಸ್ ಕ್ವಶನು. ನಾನು ಪ್ರಮೇಯ ಈಗಾಗಲೇ ಎರಡು ಕೊಟ್ಟಿದ್ದೀನಿ ನೋಡಿ. ಇಲ್ಲಿ ಕೊಟ್ಟಿರೋ ಪ್ರಮೇಯ, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದವು ಸಮನಾಗಿರುತ್ತದೆ. ನಿಮ್ಗೆ ಇದ್ರಲ್ಲಿ ಕಷ್ಟ ಆದ್ರೂ ನಾನು ಒಂದು ಪಾಸಿಂಗ್ ಪ್ಯಾಕೇಜ್ ಮಾಡಿದ್ದೀನಿ, ಆ ಪಾಸಿಂಗ್ ಪ್ಯಾಕೇಜಲ್ಲಿ ನೀವು ಓದ್ಕೋಬೋದು. ನೋಡಿ, ನಿಮ್ಗೆ ಯಾವ್ದು ಈಸಿ ಆಗುತ್ತೆ ಅದನ್ನು ನೀವು ಓದ್ಕೊಳ್ಳೋದು ತುಂಬ ಬೆಸ್ಟ್ ಅನಿಸುತ್ತೆ. ಯಾಕಂದರೆ ನಿಮಗೆ ಈಸಿ ಆಗೋ ಥರ ಓದ್ಕೊಂಡ್ರೆ ನಿಮಗೆ ನೆನಪಿರುತ್ತೆ. ನೀವು ನನ್ನ ಪಾಸಿಂಗ್ ಪ್ಯಾಕೇಜ್ ವೀಡಿಯೋ ಬಿಟ್ಟಿದ್ದೀನಿ, ಅದರಲ್ಲಿದೆ ಪ್ರಮೇಯ, ಅದರಲ್ಲಿ ತುಂಬ ಈಸಿಯಾಗಿದೆ, ಫೋರ್ ಟು ಫೈವ್ ಸ್ಟೆಪ್ಸ್ ಇದೆ. ನೀವು ಅದನ್ನು ಓದ್ಕೋಬೋದು, ಅಥವಾ ಇಲ್ಲೇ ಒಂದು ಪ್ರಮೇಯ ಕೊಟ್ಟಿದ್ದಾರೆ ನೋಡಿ, ಇದು ಕೂಡ ಈಸಿ ಇದೆ, ಇದನ್ನು ಓದ್ಕೋಬೋದು ನೀವು. ಎರಡರಲ್ಲಿ ಒಂದು ಓದ್ಕೊಳ್ಳಿ ನೋಡಿ, ಬರ್ಕೊಳಕ್ಕೆ ಬೇಕಿದ್ದರೆ ಬರ್ಕೊಳ್ಳಂಗಿದ್ರೆ ಬರ್ಕೊಳ್ಳಿ. ನೆಕ್ಸ್ಟ್ ಟ್ವೆಂಟಿ ಸೆವೆಂತ್ ಕ್ವಶನು, ಇದು ಕೂಡ ಆಪ್ಷನಲ್ಲಿ ಎರಡು ಕ್ವಶನ್ಸ್ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಶೂನ್ಯತೆಗಳ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಹಾಗೂ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ.
ನೆಕ್ಸ್ಟ್ ಅದಕ್ಕೆ ಆರ್ ಅಂತ ಇನ್ನೊಂದು ಕ್ವಶನ್ ಕೊಟ್ಟಿದ್ದಾರೆ ನೋಡಿ. ಎರಡಕ್ಕೂ ಆನ್ಸರ್ ಇದೆ ಇಲ್ಲಿ. ಒಂದು ಸಾರಿ ನೀವು ಓದ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ. ಅಥವಾ ನೀವು ಸ್ಟೆಪ್ಸ್ನ ಫಾಲೋ ಮಾಡಿ, ಅವಾಗ ನಿಮಗೆ ಕ್ಲಾರಿಟಿ ಸಿಗುತ್ತೆ ಯಾವ ಥರ ಬರೀಬೇಕು ಅಂತ ಅಂದ್ಬಿಟ್ಟು. ನೋಡಿ, ಬರ್ಕೊಳ್ಳಿ. ಆರ್ ಇನ್ನೊಂದು ಕ್ವಶನ್ ಇದೆ ನೋಡಿ.
ನಿನ್ನ ಕಣ್ಣೀರ್ ಇಲ್ಲಿಗೆ ಮುಗೀತು.
ಅಥವಾ
ಈಗ ಕಣ್ಣೀರು ಆ ಮನೇಲಿ ಶುರು ಆಗತ್ತೆ.
ನೋಡಿ, next twenty eighth question. P Q R ಒಂದು ಸಮದ್ವಿಬಾಹು ತ್ರಿಭುಜ ಮತ್ತು P Q is equal to P R ಆಗಿದೆ. ಕೋನ ಪಿಯ ಕೋನಾರ್ಧಕ ರೇಖೆಯು ಕ್ಯೂ ಆರ್ ಬಾಹುವನ್ನು ಝೀರೋ ಬಿಂದುವಿನಲ್ಲಿ ಸಾರಿ ಓ ಬಿಂದುವಿನಲ್ಲಿ ಸಂಧಿಸುತ್ತದೆ. ಹಾಗಾದರೆ O Q by O R is equal to ಒಂದು ಎಂದು ಸಾಧಿಸಿ. ಇದು ಕೂಡ ನೀವು ಪ್ರಮೇಯದ ಮೂಲಕ ಮಾಡಬೇಕು. ನೋಡಿ, next A B C D ಒಂದು ಸಮಾಂತರ ಚತುರ್ಭುಜ. ಬಿ ಸಿಯ ಮೇಲೆ ಇ ಒಂದು ಬಿಂದು, ಕರ್ಣ ಬಿ ಡಿಯು ಎ ಮತ್ತು ಇಗಳನ್ನು ಸೇರಿಸುವ ರೇಖೆಯನ್ನು ಎಫ್ನಲ್ಲಿ ಛೇದಿಸುತ್ತವೆ. D F into E F is equal to F B into F A ಎಂದು ಸಾಧಿಸಿ.
ನೀನ್ ನೋಡ್ತಾ ಇರು,
ನೋಡಿ, ಆನ್ಸರ್ ಇದೆ. ಇದು ಫಸ್ಟ್ ಒನ್ಗೆ ಆನ್ಸರು. ನೆಕ್ಸ್ಟ್ ನೋಡೋಣ, ಸೆಕೆಂಡ್ ಒನ್ಗೆ ಆರ್ ಇರೋ ಕ್ವಶನ್ಗೆ ಆನ್ಸರ್ ಇದು. ನೆಕ್ಸ್ಟ್ ನೋಡೋಣ ಟ್ವೆಂಟಿ ನೈನ್ತ್ ಕ್ವಶನ್. ನೋಡಿ, ಇಲ್ಲಿ ಏನಪ್ಪ ಅಂದರೆ ಇಲ್ಲಿ ಆಪ್ಷನ್ ಕ್ವಶನ್ ಇಲ್ಲ, ಡೈರೆಕ್ಟಾಗಿ ಒಂದೇ ಕ್ವಶನ್ ಕೊಟ್ಟಿದ್ದಾರೆ.
ಅವ್ರು ನನ್ಗೇನೋ ಮಾಡ್ಬಿಡ್ತಾರೆ.
ಆ ಕ್ವಶನ್ಗೆ ನೀವು ಆನ್ಸರ್ ಬರೀಬೇಕು. ನೋಡಿ, ಇಲ್ಲಿ ಕೊಟ್ಟಿದ್ದಾರೆ, ಚಿತ್ರ ಸಹಿತ ಕೊಡ್ತಾರೆ ನಿಮಗೆ.
ಈ ತಾಳಿ ಯಾವತ್ತಿಗೂ ನಿನ್
ನೋಡಿ, ನೆಕ್ಸ್ಟ್ ಥರ್ಟಿಯತ್ ಕ್ವಶನ್ ನೋಡ್ಕೊಳ್ಳಿ, ಆನ್ಸರ್ ಕೂಡ ಇಲ್ಲೇ ಇದೆ ಕೆಳಗಡೆ. ಇದಕ್ಕೂ ಇನ್ನೊಂದು ಕ್ವಶನ್ ಇಲ್ಲ, ಆರ್ ಕೊಟ್ಬಿಟ್ಟು.
ನಾವ್ ಯಾರು ಒಪ್ಕೊಳ್ಳೋದೇ ಇಲ್ಲ.
ಸೊ ಇದಷ್ಟೇ ಕ್ವಶನ್ ಇರೋದು. Next thirty one question, R ಇದೆ ಕ್ವಶನಲ್ಲಿ. ಫಸ್ಟು ಸರಾಸರಿ, ಇನ್ನೊಂದು ಆರ್ ಕೊಟ್ಬಿಟ್ಟು ಬಹುಲಕ. ಸರಾಸರಿ ಅಥವಾ ನಿಮಗೆ ಬಹುಲಕ, ಯಾವ ಸೂತ್ರ ಯಾವ ಒಂದು ಲೆಕ್ಕ ನಿಮಗೆ ಈಸಿಯಾಗಿ ಚೆನ್ನಾಗಿ ಬರುತ್ತೆ ಅದನ್ನು ಮಾಡಿ. ಯಾವತ್ತೂ ನೀವು ಒಂದು ಕ್ವಶನ್ನ ಮಾಡ್ತೀರಾ ಅಂದರೆ ಆ ಕ್ವಶನ್ ಬಗ್ಗೆ ನಿಮಗೆಲ್ಲ ಗೊತ್ತಿರಬೇಕು. ಸೂತ್ರ ಕರೆಕ್ಟಾಗಿ ಗೊತ್ತಿದ್ದರೆ ಮಾತ್ರ ನಮ್ಗೆ ಬರೀರಿ. ಯಾಕಂದರೆ ನಿಮಗೆ ಸೂತ್ರ ಸರಾಸರಿ ಸೂತ್ರ ತುಂಬ ಈಸಿ, ಬಹುಲಕ ಸ್ವಲ್ಪ ಕಷ್ಟ ಆಗುತ್ತೆ. ನೋಡಿ, ಆನ್ಸರ್ ಇಲ್ಲೇ ಇದೆ ಕೆಳಗಡೆ. ನೋಡಿ, ಸರಾಸರಿ ಸೂತ್ರ ಇಲ್ಲೇ ಇದೆ ನೋಡ್ಕೊಳ್ಳಿ, ತುಂಬ ಈಸಿ ಇದೆ. ಬಹುಲಕ ಸೂತ್ರ ಕೂಡ ತೋರಿಸ್ತೀನಿ, ಅದು ಸ್ವಲ್ಪ ಕಷ್ಟ ಇದೆ. ನೋಡಿ, ನೀವು ಯಾವುದೇ ಒಂದು ಲೆಕ್ಕ ಮಾಡ್ತೀರಾ ಅಂದರೆ ಅದು ನಿಮಗೆ ಕಷ್ಟ ಆಗಿ ಮಧ್ಯದಲ್ಲಿ ಬಿಡಬಾರ್ದು. ಸೊ ಮಾರ್ಕ್ಸ್ ಕಟ್ಟಾಗುತ್ತೆ ನಿಮಗೆ. ಈಸಿ ಇರೋದನ್ನೇ ಮಾಡಿ ಲೆಕ್ಕನ. ಬನ್ನಿ ನೆಕ್ಸ್ಟ್ ನೋಡೋಣ. ತರ್ಟಿ ತ್ರೀ ಕ್ವಶನ್ನು, ಆನ್ಸರ್ ಇಲ್ಲೇ ಇದೆ ಕೆಳಗಡೆ ನೋಡ್ಕೊಳ್ಳಿ. ಬನ್ನಿ ನೆಕ್ಸ್ಟ್ ನೋಡೋಣ ಥರ್ಟಿ ತ್ರೀ ಕ್ವಶನ್ನು. ಸೊ ಮೌಲೀಕರ ಮೌಲೀಕರಿಸಿ. ಸೊ ಇದು ನಿಮಗೆ ಎಲ್ಲ ಸೈನ್ ತೀಟಾ ಕಾಸ್ ತೀಟಾ ಕೊಟ್ಬಿಟ್ಟಿದ್ದಾರೆ, ಸ್ವಲ್ಪ ಕಷ್ಟ ಆಗುತ್ತೆ ನಿಮಗೆ ಕ್ವಶನು. ಆರ್ ಕೊಟ್ಟಿದ್ದಾರೆ ಅದರಲ್ಲೇ ಒಂದೇ ಪಾಠದಿಂದ ಎರಡು ಕ್ವಶನ್ ಅದು.
ಎಲ್ಲದಕ್ಕೂ ಆನ್ಸರ್ಸ್ ಇದೆ ನೋಡಿ. ತರ್ಟಿ ಫೋರ್ತ್ ಕ್ವಶನು ಗ್ರಾಫ್ ಇದೆ ನೋಡಿ. ಗ್ರಾಫ್ನ ಬಿಡಿಸೋದು ನಿಮಗೆ ತುಂಬ ಈಸಿಯಾಗಿ ಬೇಕು ಅಂದರೆ ಕಮೆಂಟ್ ಹಾಕಿ, ನಾನು ಗ್ರಾಫ್ನ ಯಾವ ರೀತಿ ಬಿಡಿಸ್ಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. ಯಾವುದೇ ಒಂದು ರೀತಿ ಏನಾದರೂ ಡೌಟ್ಸ್ ಇದ್ರೂ ನನಗೆ ಕಮೆಂಟ್ ಹಾಕಿ, ನಾನು ನಿಮಗೆ ಎಲ್ಲ ಡೌಟ್ನೂ ಕ್ಲಿಯರ್ ಮಾಡೋದು, ಅಥವಾ ನೆಕ್ಸ್ಟ್ ವೀಡಿಯೋದಲ್ಲಿ ವೇಟ್ ಮಾಡಿ, ನಾನೇನಾದರೂ ಹೇಳ್ತಾ ಇರ್ತೀನಿ. ಸೊ ಪೂರ್ತಿ ವೀಡಿಯೋನ ನೋಡಿ. ಯಾರ್ಯಾರು ಪೂರ್ತಿ ವೀಡಿಯೋ ನೋಡ್ತಿದ್ದೀರಾ, thank you so much. ಇದೇ ಥರ ವೀಡಿಯೋನ ನೋಡ್ತಾಯಿರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ನೋಡಿ, ಗ್ರಾಫ್ನ ಈಸಿಯಾಗಿ ಬಿಡಿಸೋದನ್ನು ಹೇಳ್ಕೊಡ್ತೀನಿ ಬೇಕಿದ್ದರೆ.
ಏಲಕ್ಕಿ ಬಳಸಿ ತಯಾರಿಸಿದ್ದು. ಇದನ್ನು
ನಿಮಗೆ ಬೇಕು ಅಂದರೆ ಕಮೆಂಟ್ ಹಾಕಿ.
ನೀವು ಪ್ರತಿ ಕಪ್ನೊಂದಿಗೆ ತಾಜಾ ಏಲಕ್ಕಿ ಟೀ, ನಿಜವಾದ
ನೆಕ್ಸ್ಟ್ ನೋಡಿ, ತರ್ಟಿ ಫೈವ್ ಕ್ವಶನ್ನು
ಹೊಸ ನಿವ್ಯಾ ಬಾಡಿ hundred percent pure ಇದು ಮಾಯಿಶ್ಚರೈಸ್ಡ್ ಆಗಿ
ನೋಡಿ, ಆರು ಕ್ವಶನ್ಸ್ ಇದೆ. ಅಂದರೆ ಇದು ಅಥವಾ ಅದು ಯಾವುದಾದ್ರೂ ಒಂದು ಬರೀಬೇಕು.
ಬ್ಯೂಟಿಫುಲ್ ಕಾಣಿಸ್ತಿದ್ರೆ
ನೆಕ್ಸ್ಟ್ ನೋಡೋಣ.
ಹೊಸ ನಿವ್ಯಾ
ಇದೆಲ್ಲ ತುಂಬ ಲೈಕ್ ಕಷ್ಟದ ಪ್ರಶ್ನೆಗಳು. ನಿಮಗೆ ಸ್ಕೋರಿಂಗ್ ಪ್ಯಾಕೇಜ್ ಬೇಕು ಅಂದರೆ ಅದರಲ್ಲೆಲ್ಲ ಈ ಥರ ಪ್ರಶ್ನೆಗಳಿದೆ ನನ್ನ ಹತ್ರ. ಸೊ ಸ್ಕೋರಿಂಗ್ ಪ್ಯಾಕೇಜು ನಾನು ನಿಮಗೆ ಬಿಡ್ತೀನಿ, ಸೊ ಕಮೆಂಟ್ ಹಾಕಿ. ಎರಡು ತ್ರಿಭುಜಗಳಲ್ಲಿ ಇನ್ನೊಂದೇನಪ್ಪ ಅಂದರೆ ನಿಮಗೆ ಪ್ಲಸ್ ಪಾಯಿಂಟು, ಎರಡು ತ್ರಿಭುಜನೂ ಅಥವಾ ಅನ್ನೋದ್ರಲ್ಲೇ ಬರುತ್ತೆ ನಿಮಗೆ.
ಸ್ಟ್ರಾಂಗ್ ಆಗಿ ಮಾಡಿ.
ಆರ್ ಕೊಟ್ಟಿರ್ತಾರೆ, ನೀವು ಥೇಲ್ಸ್ ಪ್ರಮೇಯನಾದರೂ ಬರಿಬೋದು, ಇಲ್ಲ
ಗೋಲ್ಡ್ ಖರೀದಿಸ್ತಿದ್ದೇನೆ ಕಣೋ.
ಇನ್ನೊಂದು ಪ್ರಮೇಯ ಇದೆ, ಆ ಎರಡು ಪ್ರಮೇಯದಲ್ಲೂ ನೀನು ಯಾವುದಾದ್ರೂ ಬರಿಬೋದು ನೀವು. ಸೊ ಅದಕ್ಕೆ ನಿಮಗೆ ತುಂಬ ಈಸಿ ಅದೊಂದು. ಈ ವರ್ಷ ತಂದಿದ್ದಾರೆ ಅದನ್ನು, ಹೋದ ವರ್ಷ ಎಲ್ಲ ಒಂದೇ ಕೊಡ್ತಿದ್ರು ಪ್ರಮೇಯನ, ಎರಡರಲ್ಲೊಂದು. ಸೊ ಈ ವರ್ಷ ನೀವು ಎರಡರಲ್ಲಿ ಒಂದು ಬರಿಬೋದು. ಸೊ ನೀವು ಥೇಲ್ಸ್ ಪ್ರಮೇಯ ತುಂಬ ಈಸಿ ಇದೆ, ಆ ಪ್ರಮೇಯನೇ ಓದ್ಕೊಳ್ಳಿ. ನೋಡಿ, ಅದರ ಹೇಳಿಕೆ ಇಲ್ಲೇ ಇದೆ, ಇದು ಥೇಲ್ಸ್ ಪ್ರಮೇಯದ ಹೇಳಿಕೆ, ಇದನ್ನೇ ಓದ್ಕೊಳ್ಳಿ.
ಗಿಫ್ಟ್ ಆಗಿ ನನಗೊಂದು ಪ್ರಾಮಿಸ್ ಬೇಕು. ಯಾವಾಗಲೂ ಒಬ್ರು ಇನ್ನೊಬ್ರಿಗಾಗಿ ಸ್ಟ್ರಾಂಗ್ ಇರಬೇಕು.
ಸೊ ಪ್ರಮೇಯದ ಬಗ್ಗೆ ಹೇಳಿದ್ದಾಯಿತು. ನೆಕ್ಸ್ಟ್ ನೋಡೋಣ ಬನ್ನಿ. ಆನ್ಸರ್ ಇಲ್ಲೇ ಇದೆ. ನಾನು ಪಾಸಿಂಗ್ ಪ್ಯಾಕೇಜ್ ಬಿಟ್ಟಿದ್ರಲ್ಲಿ ತುಂಬ ಈಸಿಯಾಗಿದೆ. ಸೊ ನೀವು ಅದನ್ನಾದರೂ ಬರೀರಿ, ಇಲ್ಲ ಇದನ್ನಾದರೂ ಬರೀರಿ. ನೆಕ್ಸ್ಟ್ ತರ್ಟಿ ಸೆವೆಂತ್ ಕ್ವಶನು, ಕಷ್ಟ ಇರುತ್ತೆ ಇವೆಲ್ಲ ಕ್ವಶನ್ಸು, ಈ ಪಾಠಗಳೇ ಹಂಗೆ ಅರ್ಥನೇ ಆಗಲ್ಲ ಸ್ವಲ್ಪ. ಬಟ್ ನಿಮಗೆ ಸ್ಕೋರಿಂಗ್ ಪ್ಯಾಕೇಜ್ ಬೇಕು ಅನ್ನೋದ್ರಲ್ಲಿ ಇದೆಲ್ಲ ಕ್ವಶನ್ಸ್ ಕವರ್ ಆಗಿದೆ, ಆನ್ಸರ್ಸ್ ಇದೆ. ಆಮೇಲೆ ನಿಮ್ಗೆ ಯಾವುದಾದ್ರೂ ಪ್ರಶ್ನೆ ಕಷ್ಟ ಆದರೆ ನಾನು ಪಾಸಿಂಗ್ ಪ್ಯಾಕೇಜ್ ಬಿಟ್ಟಾದ ಮೇಲೆ ಅಥವಾ ಸ್ಕೋರಿಂಗ್ ಪ್ಯಾಕೇಜ್ ಬಿಟ್ಟಾದ ಮೇಲೆ ಏನಾದರೂ ಡೌಟ್ಸ್ ಇದ್ದರೆ ನೀವು ಕಮೆಂಟ್ ಮಾಡ್ಬೋದು. ನೋಡಿ, ತರ್ಟಿ ಸೆವೆಂತ್ ಕ್ವಶನು ಆನ್ಸರ್ ಇದೆ ಕೆಳಗಡೆನೆ
ಈಗ ನಾನು ಅಧಿಕಾರವಾಗಿ ಒಂದ್ ಪಕ್ಕ ನಿಂತ್ಕೋಬೇಕು ಅಂತ ನಾನ್ ಪಡ್ಕೊಂಡಿರೋ
ನೋಡಿ. ನೆಕ್ಸ್ಟ್ ಲಾಸ್ಟ್ ಕ್ವಶನ್ನು ಫೈವ್ ಮಾರ್ಕ್ಸ್ಗೆ ಥರ್ಟಿ ಏಯ್ಟ್. ಈ ಕ್ವಶನ್ ನೋಡಿ, ಈ ಒಂದು ಚಿತ್ರದ ಪ್ರಶ್ನೆ.
ಆ ಮನೆಯೊಳಗ್
ನೀವು ಎಷ್ಟೋ ಮಾಡೆಲ್ ಪೇಪರ್ ತೆಗಿಬೋದು ಅಥವಾ ಲಾಸ್ಟ್ ಇಯರ್ಸ್ದೆಲ್ಲ ಫೈನಲ್ ಎಕ್ಸಾಮ್ ಪೇಪರ್ಸ್ ತೆಗಿಬೋದು, ಅದರಲ್ಲೆಲ್ಲ ಈ ಪ್ರಶ್ನೆ ಇದೆ. ಸೊ ನೋಡ್ಕೊಳ್ಳಿ ಕರೆಕ್ಟಾಗಿ. ಈ ಒಂದು ಒಂದು ಐದಾರು ಏನೋ ಪ್ರಶ್ನೆಗಳಿದೆ, ಆ ಐದಾರು ಪ್ರಶ್ನೆಗಳನ್ನ ಓದ್ಕೊಂಡ್ರೆ ನಿಮಗೆ ಫೈವ್ ಮಾರ್ಕ್ಸ್ ಅಂತೂ ಫಿಕ್ಸ್ ಅಂತ ಅಂದ್ಕೊಳ್ಳಿ. ಸ್ಕೋರಿಂಗ್ ಮಾಡ್ತೀನಿ ಅನ್ನೋರಿಗೆ. ನೀವೆಲ್ಲ ಪಾಸಿಂಗ್ ಪ್ಯಾಕೇಜವ್ರು ಇದನ್ನೆಲ್ಲ ಬಿಟ್ಬಿಡಿ. ಸೊ ಪಾಸ್ ಆಗ್ತೀನಿ ಅನ್ನೋರು ನಿಮಗೆ ಸೆಪ್ರೇಟಾಗಿ ನಾವು ಪಾಸಿಂಗ್ ಪ್ಯಾಕೇಜ್ ಮಾಡ್ತೀವಿ. ಸೊ ಹೋದ ಸಾರಿ ಕೂಡ ನಿಮ್ಮ ಒಂದು ಪ್ರಿಪ್ರೇಟ್ರಿ ಒನ್ಗೆ ನಾವು ಕೊಟ್ಟಿರೋದ್ರಿಂದನೇ ನೈಂಟಿ ಪರ್ಸೆಂಟ್ ಬಂದಿತ್ತು, ಅಂದರೆ ನಿಮ್ಮ ಪಾಸಿಂಗ್ಗೆ. ಸೊ ಪಾಸ್ ಆಗಿದ್ದೀರಾ ಅನ್ಕೋತೀನಿ. ಯಾರ್ಯಾರು ವೀಡಿಯೋ ನೋಡಿದ್ದೀರಾ ಎಲ್ಲರೂ ನೋಡೋಣ ಬನ್ನಿ ಇದಕ್ಕೆ ಆನ್ಸರು. ನಾನು ಸ್ಕೋರಿಂಗ್ ಪ್ಯಾಕೇಜ್ ಕೊಡಬೇಕು, ನೆಕ್ಸ್ಟ್ ಟೈಮ್ ಕೊಡ್ತೀನಿ ಸ್ಕೋರಿಂಗ್ ಪ್ಯಾಕೇಜ್ನ. ಸೊ ಕಮೆಂಟ್ ಹಾಕಿ ನನಗೆ ಸ್ಕೋರಿಂಗ್ ಪ್ಯಾಕೇಜ್ ಬೇಕನ್ನೋರು. ಆಮೇಲೆ ಪಾಸಿಂಗ್ ಪ್ಯಾಕೇಜ್ ಎಕ್ಸಾಮ್ ಟೂಗೆ ಬೇಕನ್ನೋರು, ಪ್ರಿಪ್ರೇಟ್ರಿ ಎಕ್ಸಾಮ್ ಟೂಗೆ ಬೇಕು ಅನ್ನೋರು ಕೂಡ ಕಮೆಂಟ್ ಹಾಕಿ. ಸೊ ಏನಾದರೂ ಡೌಟ್ಸ್ ಇದ್ದರೆ comment hockey. Thank you so much for watching. ಯಾರ್ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರ್ಯಾರು ನಮ್ಮ ವೀಡಿಯೋನ ಪೂರ್ತಿಯಾಗಿ ನೋಡಿದ್ದೀರಾ, thank you so much.